ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, 12ನೇ ಶತಮಾನದ ಪ್ರಧಾನಮಂತ್ರಿ, ಅನುಭವ ಮಂಟಪ ಸ್ಥಾಪನೆ ಮಾಡುವುದರ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎಂದು ಇಡೀ ಜಗತ್ತಿಗೆ ಒಂದು ನ್ಯಾಯ ಕೊಟ್ಟಿರ್ತಕ್ಕಂಥ ಅನುಭವ ಮಂಟಪದ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಸರ್ವರಿಗೂ ಶರಣು. ಒಂದು ಅನುಭಾವಿಗಳು ಬರೆದಿರ್ತಕ್ಕಂತಹ ಅನುಭವದ ಒಂದು ವಚನ. ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ. ಈ ಥರ ಇವತ್ತ ಅನುಭವ ಮಂಟಪ ಬಸವ ಕಲ್ಯಾಣದ ವಿಚಾರಗಳು ಒಂದು ವೇಳೆ ಭಾರತೀಯರಾದ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳದೆ ಹೋದರೆ ಇಲ್ಲಿ ಯಾರಿಗೂ ಕೂಡ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಸಾಧ್ಯವಿದೆ, ಆದರೆ ಶರಣರ ವಚನಗಳನ್ನು ನಾವು ಪ್ರತಿನಿತ್ಯ ಓದಿ ಅರ್ಥ ಮಾಡಿಕೊಂಡು ಸರಳ ಜೀವನಕ್ಕಾಗಿ ಕೊಟ್ಟಿರ್ತಕ್ಕಂಥ ವಿಚಾರಗಳು ಅರ್ಥ ಮಾಡಿಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನ. ಏನನ್ನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದಯ್ಯ, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ಕೂಡಲ ಸಂಗಮ ದೇವನ ಕರುಣೆ ಉಳ್ಳವಂಗಲ್ವೇ. 892 ವರ್ಷಗಳ ಹಿಂದೆ, ಅಂದರೆ 900 ವರ್ಷಗಳ ಹಿಂದೆ ಈ ವಚನ ಬರೆದಿದ್ದಾರೆ ಬಸವಣ್ಣನವರು. ಅವರು ಹೇಳಿದ ಪ್ರಕಾರ ಆಕಾಶದಲ್ಲಿ ಹಾರಾಡುವುದನ್ನು ಕಲಿತಿದ್ದಾನೆ, ಸಮುದ್ರದ ಮೇಲೆ ತೇಲಾಡುವುದನ್ನು ಕಲಿತಿದ್ದಾನೆ, ಅನೇಕ ಮಷಿನ್ಗಳನ್ನು ಕೂಡ ಕಂಡು ಹಿಡಿದಿದ್ದಾನೆ. ಇವತ್ತು ನಾವು ಇಲ್ಲಿಂದ ಜಗತ್ತೇ ತುಂಬ ಮಾತನಾಡ್ಬೋದು ಮುಖಗಳನ್ನು ನೋಡುತ್ತಾ. ಹೀಗೆ ಅನೇಕ ಎಲ್ಲವನ್ನು ಸಾಧನೆ ಮಾಡಿದ್ದಾನೆ. ಇನ್ನೂ ಕೂಡ ಹೆಚ್ಚಿನದನ್ನು ಸಾಧನೆ ಆಗ್ತಾ ಇದೆ. ಆದರೆ ಬಸವಣ್ಣನವರು ಅವತ್ತೇ ಬರೆದಿದ್ರಲ್ಲ, ಕೊನೆಯದಾಗಿ ಹೇಳುತ್ತಾರೆ, ತಾನು ಯಾರು ಎಂಬುದನ್ನು ಸಾಧಿಸಲಾರರು. ತಾನು ಯಾರು, ತನ್ನ ಒಳಗೆ ಯಾರಿದ್ದಾರೆ, ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಕಾರಣಿಕರು ಯಾರು, ಇದನ್ನು ಅರ್ಥ ಮಾಡಿಕೊಳ್ಳದೆ ಹೋಗ್ತಕ್ಕಂಥ ಜನವನ್ನು ಕಂಡು ಬಸವಣ್ಣನವರು ಈ ವಚನವನ್ನು ಬರೆದಿದ್ದಾರೆ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ, Basava Kalyan 892 ವರ್ಷಗಳ ಹಿಂದೆ ಹೇಗಿತ್ತು, ಆ ಚಿತ್ರಣ ನಮ್ಮ ಕಣ್ಣೆದುರಿಗೆ ಬರುತ್ತದೆ. ಅಲ್ಲಮ ಪ್ರಭುರವರ ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮ ಪ್ರಭುರವರು ಬರೆದಿರ್ತಕ್ಕಂಥ ವಚನಗಳ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬೇಕು, ಅವಲೋಕನ ಮಾಡಿಕೊಳ್ಳಬೇಕು. Basava Kalyan ಅವತ್ತು ಹೇಗಿತ್ತು, ಇವತ್ತು ಹೇಗಿದೆ, ಭಾರತ ದೇಶ ಹೇಗಿದೆ. ಒಂದು ವೇಳೆ Basava Kalyanada ಅವತ್ತಿನ ಇತಿಹಾಸ ಅದನ್ನೇ ಉಳಿಸಿಕೊಂಡು ಅದನ್ನೇ ಬೆಳೆಸಿಕೊಂಡು ಹೋದರೆ ಇವತ್ತು ಭಾರತ ದೇಶದಲ್ಲಿ ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು, ಕೊಲೆಗಡಕರು, ಇವೆಲ್ಲ ಈ ಹಲವು ಮೂಢರೂಢಿಗಳು, ಹಲವು ದೈವಗಳು, ಎಲ್ಲವೂ ಯಾವ ಕೂಡ ಇರ್ತಾ ಇರಲಿಲ್ಲ. ಆದರೆ ದುರ್ದೈವ ಈ ದೇಶದ ಜನರಿಗೆ. ಇವಾಗ ಅಲ್ಲಮ ಪ್ರಭುರವರ ಒಂದು ವಚನ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತ ಮಹಾಗಣಗಳು. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ. ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ, ನಮ್ಮ ಈ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮ ಆರಾಧ್ಯ ಸಂಗನ ಬಸವಣ್ಣನವರ ಕಂಡು ಬದುಕಿದ್ದೇನು ಕಾಣ ಸಿದ್ದರಾಮಯ್ಯ ಎಂದು ಅವತ್ತ ಇದೇ ಬಸವ ಕಲ್ಯಾಣದ ಭೂಮಿಯಲ್ಲಿ ಅನುಭವ ಮಂಟಪದಲ್ಲಿ ಎಲ್ಲ ಶರಣರು ಸೇರಿದಾಗ ಬಸವ ಕಲ್ಯಾಣ ಹೇಗಿತ್ತು? ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು ಈ ಬಸವ ಕಲ್ಯಾಣದ ಒಳಗಡೆ ಕಾಲಿಡಬೇಕಾದರೆ ಎಲ್ಲವನ್ನು ಬಿಟ್ಟು ಬರ್ತಾ ಇದ್ದರು ಅಂಥೇಳಿ ಅಕ್ಕ ಮಹಾದೇವರವರು ಕೂಡ ಅವರ ಒಂದು ವಚನದಲ್ಲಿ ಬರೆದಿದ್ದಾರೆ. ಆದ್ದರಿಂದ ನಾವು ಅರ್ಥ ಮಾಡಿಕೊಳ್ಳಬೇಕು, ಸ್ವಲ್ಪ ತ್ಯಾಗ ಮಾಡಿಕೊಳ್ಳಬೇಕಾಗುತ್ತದೆ. ಮತ್ತು ಇಂತಹ ವಿಚಾರಗಳನ್ನು ನಾವು ತಲೆಯಲ್ಲಿ ಸೇರಿಸಿಕೊಂಡು ಬದಲಾವಣೆ ಆಗಬೇಕಾದರೆ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಪ್ರತಿನಿತ್ಯ ಒಂದೆರಡು ತಾಸು ಶರಣರ ವಚನಗಳ ಚಿಂತನೆಗಳನ್ನು ಮಾಡುವುದರ ಮೂಲಕ, ಧ್ಯಾನ, ಪ್ರಾರ್ಥನೆ ಇವೆಲ್ಲವೂ ಮಾಡೋದರ ಮೂಲಕ ನಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಬರುತ್ತದೆ ಬರುತ್ತದೆ ಎಂದು ನನ್ನ ಜೀವನದಲ್ಲಿ ಕಂಡ 26 ವರ್ಷದ ಅನುಭವ ಹೇಳುತ್ತಾ ತಮ್ಮೆಲ್ಲರಿಗೂ ಕೂಡ, ಎಲ್ಲರೂ ಬಹಳಷ್ಟು ಜನ ಟೆನ್ಷನ್ ಇದೆ, BP ಇದೆ, ಶುಗರ್ ಇದೆ, ಹಾರ್ಟ್ ಅಟ್ಯಾಕ್ ಆಗಿದೆ, ಆ ರೋಗ ಈ ರೋಗ, ಜಗಳಗಳು, ಪೊಲೀಸ್ ಸ್ಟೇಷನ್ಗಳು, ಕೋರ್ಟ ಕಚೇರಿ ಎಲ್ಲವನ್ನು ನೋಡಿ ನೋಡಿ ಬೇಜಾರಾಗ್ತಾಯಿದೆ. ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಒಂದೇ ಒಂದಿದೆ, ಏಕದೇವ ಉಪಾಸನೆ, ಏಕಲಿಂಗಾನಿಷ್ಠೆ. ದೇಹವೇ ದೇವಾಲಯವೆಂದು ನಾವು ಯಾವುದೇ ಕಾಯಕ ಮಾಡಲಿ, ಆ ಸತ್ಯ ಶುದ್ಧ ಕಾಯಕ ಮಾಡೋದ್ರ ಮೂಲಕ ನಮಗೂ ಕಲ್ಯಾಣವಾಗಬೇಕು, ಇನ್ನೊಬ್ಬರಿಗೂ ಒಳ್ಳೆಯದಾಗಬೇಕು. ಇಂತಹ ಒಂದು ದಾರಿ ಹಿಡಿದುಕೊಂಡು ಹೋದರೆ ನಿಜಕ್ಕೂ ನಿಚ್ಚ ನಿಚ್ಚ ಶಿವರಾತ್ರಿ, ನಿಚ್ಚ ನಿಚ್ಚ ಕಾಯಕವೇ ಕೈಲಾಸವಾಗಿ ಬಿಡುತ್ತದೆ. ನಮ್ಮ ಅರಿವೇ ನಮಗೆ ಗುರು ಮಾಡಿಕೊಳ್ಳಬೇಕಾಗಿದೆ. ಆ ಕಾರಣಕ್ಕಾಗಿ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಎಲ್ಲ ಸ್ಕೂಲ್ ಟೀಚರ್ಗಳಾದವರು, ಪ್ರತಿಯೊಬ್ಬರು ಅಧಿಕಾರಿಗಳು, ಎಲ್ಲರೂ ವಚನಗಳನ್ನು ಓದಿದರೆ ನಿಜಕ್ಕೂ ಪರಿವರ್ತನೆ ಆಗಲಿದೆ. ಆ ಕಾರಣಕ್ಕಾಗಿ 145 ಕೋಟಿ ಜನಸಂಖ್ಯೆಯುಳ್ಳ ಎಲ್ಲ ಭಾರತೀಯರಿಗೂ ಇಂಥ ವಿಚಾರ ತಲುಪಲಿ ಎಂದು ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಬಸವಣ್ಣನ ನಾಡಿನಿಂದ ಶರಣು.